ಯಾವ ವಯಸ್ಸಿನಲ್ಲಿ ಬ್ರಿಗೇಡಿಯರ್ ಯೋಗೀಂದರ್ ಸಿಂಗ್ ಯಾದವ್ ಪರಮವೀರ ಚಕ್ರವನ್ನು ಪಡೆದ್ರು? ಪರಮವೀರ ಚಕ್ರವನ್ನು ಪಡೆಯೋ ಮಾತಾಡ್ತಾ ಇಲ್ಲ ನಾನು, ಅಟ್ಲೀಸ್ಟ್ ಸ್ವಾವಲಂಬನೆಯನ್ನಾದರೂ ನಾವು ಪಡೆದಿದ್ವಾ? ಎಂಟು ಹತ್ತೊಂಬತ್ತು ವರ್ಷದ ಮಕ್ಕಳು ಈಗಿನ ಕಾಲದ ತಂದೆ ತಾಯಿ ಮುದ್ದು ಮಾಡೋದನ್ನು ನೋಡಿಬಿಟ್ರೆ ಆಶ್ಚರ್ಯ ಅನ್ಸುತ್ತೆ ನಮಗೆ. ಮಗು ಮಗು ಮಗು, ಆ ವಯಸ್ಸಿನಲ್ಲಿ ಪರಮವೀರ ಚಕ್ರವನ್ನು ಪಡೆದವರಿದ್ದರು ಸ್ವಾಮಿ, ಪರಮವೀರ ಚಕ್ರವನ್ನು ಪಡೆದವರಿದ್ದರು. ಇಂಥ ನೂರು ಕಥೆಗಳನ್ನು kargil ಯುದ್ಧದ ವಿಷಯದಲ್ಲಿ ಹೇಳಬಲ್ಲೆ ನಾನು, ನೂರು ಕಥೆಗಳನ್ನು. ಈ ಶೌರ್ಯವನ್ನು ನಿಮ್ಮ ಮುಂದೆ ಬಿಚ್ಚಿಟ್ಟಿದ್ದರ ಉದ್ದೇಶ ಇಷ್ಟೇ, ಅಂಥ ಸನ್ನಿವೇಶವನ್ನು ಎದುರಿಸಿ ಆ ಯೋಧರು ಶತ್ರುಗಳ ಸಂಹಾರ ಮಾಡಿದ್ದಕ್ಕೆ ನಾವು ಇವತ್ತು ಸುರಕ್ಷಿತರಷ್ಟೇ, ನಾವಿವತ್ತು ಸುರಕ್ಷಿತರು. ಕ್ಯಾಪ್ಟನ್ ನವೀನ್ ನಾಗಪ್ಪ ಇದ್ದಾರೆ, ನನ್ನ ಊರಿನವರು, ಹುಬ್ಬಳ್ಳಿಯವರು. ಈಗ ನಾನಿರೋ ಊರಿನಲ್ಲಿರ್ತಾರೆ, ಬೆಂಗಳೂರಿನಲ್ಲಿ. ಕ್ಯಾಪ್ಟನ್ ವಿಕ್ರಮ್ ಬಾತ್ರಾ, ಇನ್ನೊಬ್ಬ ಪರಮವೀರ ಚಕ್ರ. ಶೇರ್ಷಾ ಅಂತ ಸಿನಿಮಾ ಬಂತು, ನೋಡಿರ್ಬೇಕು ನೀವು, ಗೊತ್ತಿಲ್ಲ ನೋಡಿರ್ತೀರೋ ಇಲ್ಲೋ, ನೆಟ್ಫ್ಲಿಕ್ಸ್ನಲ್ಲಿದೆ ನೋಡಿ ಒಂದ್ಸಲ. ಪರಮವೀರ ಚಕ್ರ ಕ್ಯಾಪ್ಟನ್ ವಿಕ್ರಮ್ ಬಾತ್ರಾ ಅವರ ನಿಜ ಜೀವನ ಕಥೆ ಕಥೆ ಅದು. ಆ ವಿಕ್ರಮ್ ಬಾತ್ರಾ ಜೊತೆ ಜೊತೆಯಾಗಿ ನಿಂತು kargil ಯುದ್ಧದಲ್ಲಿ ಹೋರಾಡಿದ ಕ್ಯಾಪ್ಟನ್ ನವೀನ್ ನಾಗಪ್ಪ ಅಚ್ಚ ಕನ್ನಡಿಗರು, ಬೆಂಗಳೂರಿನಲ್ಲಿರ್ತಾರೆ, ಹುಬ್ಬಳ್ಳಿಯವರು. ನನಗೆ ಯಾವಾಗಲೂ ಆಶ್ಚರ್ಯ ಅವ್ರನ್ನ ಭೇಟಿಯಾದಾಗ. ಹುಬ್ಬಳ್ಳಿ ಗೊತ್ತಿದ್ದವ್ರಿಗೆ ಗೊತ್ತಿರುತ್ತೆ, ಬಿ ವಿ ಬಿ ಕಾಲೇಜ್ ಅಂತ ಒಂದಿದೆ, ಬಿ ವಿ ಭೂಮರೆಡ್ಡಿ ಕಾಲೇಜ್ ಅಂತ, ಎಂಜಿನಿಯರಿಂಗ್ ಕಾಲೇಜ್ ಅದು, ಬಹಳ ಪ್ರತಿಷ್ಠಿತವಾದ ಕಾಲೇಜು. ನಾವೆಲ್ಲ ಪಿ ಯು ಸಿ ಓದ್ತಿರುವಾಗ ಹೊರಗಡೆಯಿಂದ ನಿಂತ್ಕೊಂಡು ಆಶ್ಚರ್ಯದಿಂದ ನೋಡ್ತಿದ್ವಿ ಆ ಕಾಲೇಜನ್ನು, ಇಂಜಿನಿಯರಿಂಗ್ ಕಾಲೇಜನ್ನು. ಅದ್ರ ಒಳಗೆ ಹೋಗೋದೆಲ್ಲ ಸೆಕೆಂಡ್ರಿ ಬಿಡಿ ಅದು. ಅಂಥ ಎಂಜಿನಿಯರಿಂಗ್ ಕಾಲೇಜಿನಲ್ಲಿ ಮೆರಿಟ್ ಸೀಟ್ ತಗೊಂಡು ಮೆಕ್ಯಾನಿಕಲ್ ಎಂಜಿನಿಯರಿಂಗ್ ಮುಗಿಸಿದ್ದಂಥ ಹುಡುಗ, ಅವರ ತಂದೆಗೆ ಹುಬ್ಬಳ್ಳಿ ಎ ಪಿ ಎಂ ಸಿಯಲ್ಲಿ ದಲ್ಲಾಳಿ ಅಂಗಡಿ ಇತ್ತು. ಬಹಳ ಜನ ಮಾತಾಡ್ತಾರಲ್ಲ, ನಿರುದ್ಯೋಗದಿಂದಾಗಿ military ಗೆ ಹೋಗ್ಬಿಡ್ತಾರೆ, ಉದ್ಯೋಗ ಅವಕಾಶ ಇಲ್ಲದೆ military ಗೆ ಹೋಗ್ಬಿಡ್ತಾರೆ. ಎಷ್ಟು ಕಥೆಗಳನ್ನು ಹೇಳಿರಿ ಇಂಥದ್ದು. ಇತ್ತೀಚೆಗೆ ಕ್ಯಾಪ್ಟನ್ ಪ್ರಾಂಜಲ್ ಹುತಾತ್ಮರಾದರು ಬೆಂಗಳೂರಿನಲ್ಲಿ. ಇದೇ kargil ಯುದ್ಧದ captain Manoj Pande, captain Manoj Pande N D A exam ಬರೆದು ಇಂಟರ್ವ್ಯೂಗೆ ಆಯ್ಕೆಯಾದಾಗ ಅವರ ಮಾರ್ಕ್ಸ್ ಕಾರ್ಡ್ಗಳನ್ನು ನೋಡಿ ಆಫೀಸರ್ಸ್ ಗಾಬರಿ ಆಗ್ಬಿಟ್ರಂತೆ. ಆಗಿನ ಕಾಲದಲ್ಲಿ ಭಾರತದಲ್ಲಿದ್ದ ಹೆಚ್ಚು ಕಡಿಮೆ ಎಲ್ಲ ಎಮ್ ಎನ್ ಸಿಗಳಿಂದ ಅವ್ರಿಗೆ ಆಫರ್ ಲೆಟರ್ ಇತ್ತು, ಎಲ್ಲ ಎಮ್ ಎನ್ ಸಿಗಳಿಂದಲೂ ಆಫರ್ ಲೆಟರು. ಇದನ್ನೆಲ್ಲ ಬಿಟ್ಟು ಇಲ್ಲಿ ಯಾಕಯ್ಯ ಬರ್ತಿದೀಯಾ ಅಂತ ಕೇಳಿದ್ರೆ, ಅಲ್ಲಿ ಲಕ್ಷಗಟ್ಟಲೆ ಸಂಬಳ ಸಿಗುತ್ತೆ, ಫಾರಿನ್ ಟೂರ್ ಸಿಗುತ್ತೆ, ವಾರಕ್ಕೆ ಎರಡು ದಿವಸ ರಜೆ ಸಿಗುತ್ತೆ, ಸುಖಮಯವಾದ ಜೀವನ ಸಿಗುತ್ತೆ, ಆದರೆ ಪರಮವೀರ ಚಕ್ರ ಸಿಗೋದಿಲ್ಲ ಅಂದವರು ಕ್ಯಾಪ್ಟನ್ ಮನೋಜ್ ಪಾಂಡೆ.
ಅಲ್ಲಿ ಎಲ್ಲ ಸಿಗುತ್ತೆ, ಪರಮವೀರ ಚಕ್ರ ಏನು ಮಾಡಿದ್ರೂ ಸಿಗೋದಿಲ್ವಲ್ಲ, ಅದಕ್ಕೆ ನಾನು ಎನ್ ಡಿ ಎ ಎಕ್ಸಾಮ್ ಬರೆದು military ಗೆ ಬರ್ತಾ ಇದ್ದೀನಿ ಅಂತ ಇಂಟರ್ವ್ಯೂನಲ್ಲಿ ಹೇಳಿದಂಥವ್ರು ಮನೋಜ್ ಪಾಂಡೆ. ಹುಬ್ಬಳ್ಳಿಯ ನವೀನ್ ನಾಗಪ್ಪಗೆ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಸರ್ಟಿಫಿಕೇಟ್ ಇತ್ತು ರೀ, ಪ್ರತಿಷ್ಠಿತ ಬಿ ವಿ ಬಿ ಬಿ ಕಾಲೇಜಿನಿಂದ. ಅವರ ತಂದೆದ್ದು ಎಸ್ಟಾಬ್ಲಿಷ್ಡ್ ಬಿಸ್ನೆಸ್ ಇತ್ತು. ಅಂಥ ಹುಡುಗ ಆತ ಯೋಚನೆ ಮಾಡಿದ್ರಂತೆ, ತಂದೆಯ ಬಿಸ್ನೆಸ್ಸಿಗೆ ಕೈ ಜೋಡಿಸಿದ್ರೆ ದುಡ್ಡು ಬರುತ್ತೆ, I T B ಟಿಗೆ ಹೋದರೆ ಇನ್ನೊಂದಷ್ಟು ಲೈಫ್ ಎಕ್ಸ್ಪೋಜರ್ ಸಿಗುತ್ತೆ, ಆದರೆ ದಿನಕ್ಕೆ ಕನಿಷ್ಠ ನೂರು ನೂರೈವತ್ತು ಸೆಲ್ಯೂಟ್ ಗಳಿಸ್ಕೊಳ್ಳೋದು ಹೆಂಗೆ ಅಂತ. ಅದಕ್ಕೆ military ಗೆ ಹೋಗ್ಬೇಕು, ಅಧಿಕಾರಿ ಆಗ್ಬೇಕು, ಸೆಲ್ಯೂಟ್ ಪಡ್ಕೊಳ್ಬೇಕು ಅಂದರೆ. ಶಾರ್ಟ್ ಸರ್ವಿಸ್ ಕಮಿಷನ್ನಲ್ಲಿ ಜಾಯ್ನ್ ಆದ ಮನುಷ್ಯ ಆ ಯುದ್ಧದ ಅಂತಿಮ ಸನ್ನಿವೇಶವನ್ನು ಎಕ್ಸ್ಪ್ಲೇನ್ ಮಾಡ್ತಾರವರು. ಸ್ವಾಮೀಜಿಗಳೇ ಮುಂದಿನ ವರ್ಷ ಅವರ ಅತಿಥಿಗಳಾಗಿ ಬರಲಿ ದಯವಿಟ್ಟು. ನೀವು kargil ವಿಜಯೋತ್ಸವದ ತನಕ ಕಾಯಬೇಕು ಅಂತಾನೂ ಇಲ್ಲ, ಯಾವಾಗಾದರೂ ಕರೆಸಿ. ಅವರು ಪ್ಯಾಂಟು ಶರ್ಟು ಸೂಟು ಬೂಟು ಹಾಕೊಂಬರ್ತಾರೆ. ಅವ್ರನ್ನ ಒಂದ್ಸಲ ವೇದಿಕೆಯ ಮೇಲೆ ಕರೆಸಿ, ಸ್ವಾಮಿ ನಿಮ್ಮ ಶೂಸ್ ತೆಗೀರಿ, ನಿಮ್ಮ ಕಾಲುಗಳನ್ನು ನಮ್ಮ ಮಕ್ಕಳು ನೋಡಬೇಕು ಅಂತ ಹೇಳಿ ಅವ್ರಿಗೆ. ಅವರು ಶೂಸ್ ತೆಗೆದು ನಿಂತ್ಕೊಂಡಾಗ ಕಾರ್ಗಿಲ್ನ ಅಷ್ಟೂ ಕಥೆ ಮುಂದೆ ಬರುತ್ತೆ. ಪಾಕಿಸ್ತಾನಿ ಸೈನಿಕನ ಗ್ರೆನೇಡ್ಗೆ ಸಿಕ್ಕು ಅವರ ಎರಡು ಕಾಲುಗಳ ಛಿದ್ರ ಛಿದ್ರ ಆಗಿ ಹೋಗಿದ್ವು. ಡಾಕ್ಟರ್ಗಳು ಬಹಳ ಕಷ್ಟಪಟ್ಟು ಹೊಲದು ಆಪರೇಷನ್ ಮೇಲೆ ಆಪರೇಷನ್ ಮಾಡಿ ಅವ್ರನ್ನ ಎರಡು ಕಾಲ ಮೇಲೆ ನಿಂತ್ಕೊಳ್ಳೋ ಹಂಗೆ ಮಾಡಿದ್ದಾರೆ. ಕುಂಟ್ಕೊಂಡು ಓಡಾಡ್ತಾರೆ ಕ್ಯಾಪ್ಟನ್ ನವೀನ್ ನಾಗಪ್ಪ. ಕಾಲುಗಳು ವೀಕ್ ಆಗಿದ್ದಾವೆ, ಹೃದಯ ಅಲ್ಲ. ಇವತ್ತಿಗೂ ನಿಂತ್ಕೊಂಡು ಅಂಥದ್ದೊಂದು ಯುದ್ಧದ ಅವಶ್ಯಕತೆ ಏನಿತ್ತು ಮತ್ತು ಅವತ್ತೇನಾಯಿತು ಅನ್ನೋದನ್ನು ಮಕ್ಕಳಿಗೆ ಮನಮುಟ್ಟುವಂತೆ ಹೇಳ್ತಾರೆ. ಅಂತಿಮವಾಗಿ ಪಾಕಿಸ್ತಾನಿ ಸೈನಿಕರು ಭಾರತೀಯ ಸೈನಿಕರು ಎಷ್ಟು ಹತ್ತತ್ರ ಬಂದುಬಿಟ್ರು ಅಂದರೆ ಒಬ್ರಿಗೊಬ್ರು ಗುಂಡು ಹಾರಿಸೋದು ಒತ್ತಟ್ಟಿಗಿರ್ಲಿ ರೀ, ಬೈಗಳು ಬೈಗಳಗಳು ಶುರುವಾಗ್ಬಿಟ್ವಂತೆ. ಬೈಗುಳಗಳು ಕೋಡ್ ನೇಮ್ ಕೊಟ್ಟಿರ್ತಾರೆ military ಲಿ ಆಪರೇಷನ್ ಸಂದರ್ಭದಲ್ಲಿ. ಅಂದರೆ ಯಾವ ಡೆಸಿಗ್ನೇಷನ್ ಆಫೀಸರ್ ಮಾತಾಡ್ತಿದ್ದಾರೆ ಅಂತ ಅಕಸ್ಮಾತ್ ವೈರ್ಲೆಸ್ ಇಂಟರ್ಸೆಪ್ಟ್ ಮಾಡಿದ್ರೆ ಶತ್ರುಗಳಿಗೆ ಗೊತ್ತಾಗಬಾರ್ದು ಅಂತ. ಕ್ಯಾಪ್ಟನ್ ವಿಕ್ರಮ್ ಬಾತ್ರಾಗೆ ಶೇರ್ ಶಾ ಅನ್ನುವ ಕೋಡ್ ನೇಮ್ ಇತ್ತು. ಶೇರ್ ಶಾ ಬಹಳ ವೀರಾವೇಶದಿಂದ ಹೋರಾಡ್ತಿದ್ದಾರೆ kargil ಯುದ್ಧದಲ್ಲಿ ಅಂತ ಪಾಕಿಸ್ತಾನಿ ಸೈನಿಕರಿಗೆ ಗೊತ್ತಾಗಿತ್ತು. ಶೇರ್ ಶಾ ಬರಬೇಡ ಮೇಲೆ ಅಂತ ಕೂಗ್ತಾರಂತೆ ಪಾಕಿಸ್ತಾನಿ ಸೈನಿಕರು, ನಿಮ್ಮನ್ನು ಬಿಡೋದಿಲ್ಲ ಅಂತ ಇವರು ಕೆಳಗಡೆಯಿಂದ ಕೂಗ್ತಾರೆ. ರಣರಂಗವೂ ಕೂಡ ಎಷ್ಟು ವಿಚಿತ್ರ ಅನಿಸುತ್ತೆ, ಎಷ್ಟು ರೋಚಕ ಅನಿಸುತ್ತೆ ಒಂದೊಂದು ಸಲ. ಅಂದರೆ ಪಾಕಿಸ್ತಾನಿ ಸೈನಿಕರು ಹೇಳಿದ್ರಂತೆ, ಮಾಧುರಿ ದೀಕ್ಷಿತ್ ಕೊಟ್ಟುಬಿಡಿ ನಾವು ಹೋಗ್ಬಿಡ್ತೀವಿ ಅಂದ್ರಂತೆ. ಆ ರಣರಂಗದ ಮಧ್ಯದಲ್ಲಿ ಅಷ್ಟು ಘನಘೋರ ಯುದ್ಧ ನಡೀತಾ ಇತ್ತು. ಪಕ್ಕದಲ್ಲಿ ಕ್ಯಾಪ್ಟನ್ ನವೀನ್ ನಾಗಪ್ಪ ಇದ್ದರು. ಶೇರ್ಷಾ ಸಿನಿಮಾದಲ್ಲಿ ನವೀನ್ ನಾಗಪ್ಪ ಅವ್ರದ್ದೊಂದು ಕ್ಯಾರೆಕ್ಟರ್ ಬರುತ್ತೆ.
ಪಾಕಿಸ್ತಾನಿ ಸೈನಿಕ ಹ್ಯಾಂಡ್ ಗ್ರೆನೇಡ್ನ ಪಿನ್ ತೆಗೆದು ನವೀನ್ ನಾಗಪ್ಪ ಇರೋ ಕಡೆ ಎಸಿತಾನೆ. ಅವರ ಮುಂದೆನೇ ಬಂದು ಬಿತ್ತು. ಒಂದು ಹ್ಯಾಂಡ್ ಗ್ರೆನೇಡ್ ಪಿನ್ ತೆಗೆದು ಎಸೆದ್ರೆ ನಾಲ್ಕು ಸೆಕೆಂಡ್ ಟೈಮು, ನಾಲ್ಕು ಸೆಕೆಂಡು. ಅದು ಬ್ಲಾಸ್ಟ್ ಆದರೆ ಕನಿಷ್ಠ ಆರು ಮೀಟರ್ ಸುತ್ತಳತೆಯಲ್ಲಿ ಯಾರೂ ಉಳಿಯೋದಿಲ್ಲ, ಏನೂ ಉಳಿಯೋದಿಲ್ಲ. ಆರು ಮೀಟರ್ ಸುತ್ತಳತೆ, ಮೂರು ಫುಟ್ ದೂರದಲ್ಲಿ ಬಂದು ಬಿದ್ದಿದೆ ಇವರಿಗೆ. ಬಂದು ಬಿದ್ದ ತಕ್ಷಣ ಇವರು ತಲೆ ಓಡಿಸಿದ್ರು. ಅದನ್ನು ಕೈಯಲ್ಲಿ ಎತ್ಕೊಂಡು ಮತ್ತೆ ವಾಪಸ್ ಪಾಕಿಸ್ತಾನಿ ಸೈನಿಕನ ಕಡೆನೇ ಎಸಿತಾರೆ. ದುರದೃಷ್ಟ, ಎದುರಿಗಿದ್ದ ಕಲ್ಲಿಗೆ ಬಡಿದು ಮತ್ತೆ ವಾಪಸ್ ಇವ್ರ ಮೇಲೆ ಬಿದ್ದುಬಿಡುತ್ತದು. ನೋಡಿ, ನಾಲ್ಕು ಸೆಕೆಂಡಲ್ಲಿ ಏನೇನೆಲ್ಲ ಡಿಸಿಷನ್ ತಗೋಬೇಕು, ಏನೇನೆಲ್ಲ ಯೋಚನೆ ಮಾಡಬೇಕು ಅಂತ ಅವ್ರಿಗೆ ಗೊತ್ತಾಗತ್ತೆ. ಇನ್ನು ಸತ್ತೆ ನಾನು ಅಂತ, ಸತ್ತೆ ಅಂತ ಗೊತ್ತಾಯಿತು. ಆದರೆ ತಮ್ಮ ಹೆಣ ಮನೆಗೆ ಹೋಗೋದನ್ನು ಯೋಚನೆ ಮಾಡ್ತಾರೆ ಅವರು. ಹೆಣ ಮನೆಗೆ ಹೋದಾಗ ಮುಖ ಎದೆ ಎಲ್ಲ ಛಿದ್ರ ಛಿದ್ರ ಆಗಿದ್ರೆ ತಂದೆ ತಾಯಿಗೆ ನೋಡೋಕೆ ಕಷ್ಟ ಆಗುತ್ತಲ್ವಾ? ಅವ್ರಿಗೆ ಅಂತಿಮವಾಗಿ ಬರೋ ಯೋಚನೆ, ನನ್ನ ಮುಖ ಎದೆ ಎಲ್ಲ ಸರಿಯಾಗಿರೋ ಹೆಣ ಮನೆಗೆ ಹೋಗ್ಬೇಕು ಅಂತ. ತಿರಂಗ ಸುತ್ಕೊಂಡು ಹೋಗುತ್ತೆ ಹೆಣ ನಿಜ, ಅಂತಿಮವಾಗಿ ಮುಖ ಎದೆ ಅಟ್ಲೀಸ್ಟ್ ತಂದೆ ತಾಯಿಗಳಿಗೆ ಅಷ್ಟು ಕಷ್ಟ ಆಗಬಾರ್ದು ಅಂತ ಮುಖ ಮತ್ತು ಎದೆ ಕಾಪಾಡ್ಕೋಬೇಕು ಅಂತ ಮುಖ ಮುಚ್ಕೊಂಡು ಕೆಳಗಡೆ ಮಲ್ಕೋತಾರೆ. ಗ್ರೆನೇಡ್ ಬ್ಲಾಸ್ಟ್ ಆಗುತ್ತೆ, ಎರಡೂ ಕಾಲುಗಳ ಛಿದ್ರ ಛಿದ್ರ ಆಗ್ಬಿಡ್ತವೆ, ಎರಡೂ ಕಾಲುಗಳ ಛಿದ್ರ ಛಿದ್ರ. ಅವ್ರನ್ನ ಅಲ್ಲಿಂದ ರೆಸ್ಕ್ಯೂ ಮಾಡಿ ಕರ್ಕೊಂಡು ಹೋಗ್ತಾರೆ, ಬೇಸ್ ಕ್ಯಾಂಪಿಗೆ ತಗೊಂಡು ಬರ್ತಾರೆ. ಅಲ್ಲಿ ಹೆಲಿಕಾಪ್ಟರು ಹೆಲಿಕಾಪ್ಟರ್ಗೆ ಹಾಕ್ತಾರೆ. ಸಾಕಷ್ಟು ಬ್ಲಡ್ ಲಾಸ್ ಆಗಿರುತ್ತೆ. ಡಾಕ್ಟರ್ ಹೇಳಿರ್ತಾರೆ ಮೇಲೆ ಏಳಬಾರ್ದು, ನೀನು ಹಾಸ್ಪಿಟಲ್ ಸೇರೋ ತನಕ ಹಿಂಗೆ ಮಲ್ಕೊಂಡ್ರು ಅಂತ. ಅವ್ರನ್ನ ಕರ್ಕೊಂಡು ಹೆಲಿಕಾಪ್ಟರ್ ಟೇಕ್ ಆಫ್ ಆದಾಗ ಅವರ ಕಾಳಜಿ ಮಾಡ್ತಾ ಇದ್ದಂಥ ಸೈನಿಕ ಹೇಳ್ತಾನೆ, ಸಾಹೇಬ್ರೇ, ಡಾಕ್ಟರ್ ने आपको मना किया है ऊपर उठने के लिए, थोड़ा कोशिश करके ऊपर उठ के देखिए, तिरंगा लहरा रहा है वहाँ पे ಅಂತ. ಅಂದರೆ ಯಾವ ಕದನದಲ್ಲಿ ನೀವು ಗಾಯಗೊಂಡು ಬಂದಿದ್ದೀರೋ, ಉಳಿದ ಸೈನಿಕರು, ನಿಮ್ಮ ಟೀಮಿನ ಉಳಿದ ಸೈನಿಕರು ಆ ಕದನವನ್ನು ಪೂರ್ತಿ ಮಾಡಿ ಬೆಟ್ಟದ ಮೇಲೆ ತ್ರಿವರ್ಣ ಧ್ವಜ ಹಾರಿಸಿದ್ದಾರೆ ನೋಡಿ ಅಲ್ಲಿ. ಅಂದರೆ ಎರಡೂ ಕಾಲು ಇಲ್ಲದೆ ಇಲ್ಲದ ನವೀನ್ ನಾಗಪ್ಪ ಹೆಲಿಕಾಪ್ಟರ್ನ ಕಿಟಕಿಯಿಂದ ನೋಡಿ ಸೆಲ್ಯೂಟ್ ಮಾಡ್ತೀನಿ ಅದಕ್ಕೆ ಮಾಡಿದ್ರು. ಯಾರೋ ಸುಮ್ಮನೆ ಹೇಳಿಲ್ಲ, ಭಾರತದ ತ್ರಿವರ್ಣ ಧ್ವಜ ಹಾರಾಡೋದು ಗಾಳಿಯಿಂದ ಅಲ್ಲ, ಹುತಾತ್ಮ ಸೈನಿಕರ ಉಸಿರಿನಿಂದ ಅಂತ ಹೇಳ್ತಾರೆ. ನೋ ಎಕ್ಸಾಜರೇಷನ್, ಅದರಲ್ಲೇನು ಅತಿಶಯೋಕ್ತಿ ಅನ್ನುವಂಥದ್ದೇನಿಲ್ಲ. ಆ ತ್ಯಾಗ ಬಲಿದಾನದ ಕಥೆಗಳು ಪೀಳಿಗೆಯಿಂದ ಪೀಳಿಗೆಗೆ ಬರಬೇಕು, ಗೊತ್ತಾಗಬೇಕು.
ಇಲ್ಲದೆ ಹೋದರೆ ತುಂಬ ಬೇಜವಾಬ್ದಾರಿಯ ಪೀಳಿಗೆ ನಿರ್ಮಾಣ ಆಗ್ಬಿಡುತ್ತೆ. ಬೇಜವಾಬ್ದಾರಿಯ ಪೀಳಿಗೆ. ಆ ಪೀಳಿಗೆ ಏನು ಮಾಡುತ್ತೆ ಅಂತಂದರೆ, ನನಗೆ ಹಿಂಗೆ ಟೂ ತೌಸಂಡ್ ಫೋರ್ಟೀನ್ ಫಿಫ್ಟೀನ್ ಇರ್ಬೇಕಾ, ಈ ಜೆ ಎನ್ ಯುನಲ್ಲಿ ಭಾರತ್ ತೇರೆ ಟುಕಡೆ ಹೋಂಗೆ ಇನ್ಶಾ ಅಲ್ಲಾ ಇನ್ಶಾ ಅಲ್ಲಾ, ಅಫಜಲ್ ಹಮ್ ಶರ್ಮಿಂದಾ ಹೈ ತೇರೆ ಕಾತಿಲ್ ಜಿಂದಾ ಹೈ, ಆಜಾದಿಯ ಘೋಷಣೆಗಳು, ಅವೆಲ್ಲ ಯಾಕೆ ಒಂದು ಸಮಾಜದಲ್ಲಿ ನೋಡೋದಕ್ಕೆ ಸಿಗುತ್ತೆ ಅಂದರೆ ತ್ಯಾಗ ಬಲಿದಾನದ ಬೆಲೆ ಅರ್ಥ ಆಗಿರೋದಿಲ್ಲ. ತ್ಯಾಗ ಬಲಿದಾನದ ಬೆಲೆ ನೋಡಿ ಎಂಥ ಕಾಕತಾಳೀಯ. ಇವತ್ತು ನಾನು ನಾಲ್ಕು ಗಂಟೆಗೆ ನಾಲ್ಕು ನಾಲ್ಕು ಹದಿನೈದಕ್ಕೂ ಮನೆ ಬಿಟ್ಟು ಏರ್ಪೋರ್ಟಿಗೆ ಬರ್ತಾ ಮೊಬೈಲ್ನಲ್ಲಿ ಏನೋ ನೋಡ್ತಾ ನಂದು ಈ ಹಳೆಯ ಆಡಿಯೋ ರೆಕಾರ್ಡಿಂಗ್ಗಳದ್ದು ಫೈಲ್ ಒಂದು ಓಪನ್ ಆಯಿತು. ಆಡಿಯೋಗಳು ಏನೇನಿದೆ ಅಂತ. ಗಗನ್ದೀಪ್ ಬಕ್ಷಿ, ಬ್ರಿಗೇಡಿಯರ್ ಗಗನ್ದೀಪ್ ಬಕ್ಷಿ ಅವ್ರದ್ದೊಂದು ಇಂಟರ್ವ್ಯೂ ಮಾಡಿದ್ದೆ ನಾನು ವಿಶ್ವವಾಣಿ ಪೇಪರ್ಗೆ. ಅದ್ರದ್ದು ಅವ್ರದ್ದು ಆಡಿಯೋ ಹಾಗೆ ಉಳ್ಕೊಂಡಿದೆ ಅದರಲ್ಲಿ. ಸುಮ್ಮನೆ ಕೇಳ್ಕೊಂಡು ಬಂದೆ ನಾನು. ಇದೆಲ್ಲ ವಿಷಯವನ್ನು ಮಾತಾಡಿದ್ರು ಅವರು, ಇದೆಲ್ಲ ವಿಷಯವನ್ನು. ಅದು ಯಾವ ವಿಷಯಕ್ಕೆ ಇಂಟರ್ವ್ಯೂ ಮಾಡಿದ್ದೆ ಅಂದರೆ ಎರಡು ಸಾವಿರದ ಹದಿನಾರರಲ್ಲಿ ಮಾಡಿದ ಇಂಟರ್ವ್ಯೂ ಅದು. ಎರಡು ಸಾವಿರದ ಹದಿನಾರರಲ್ಲಿ ಕೇಂದ್ರ ಸರ್ಕಾರ ಭಾರತದ ಎಲ್ಲ ಯೂನಿವರ್ಸಿಟಿಗಳಲ್ಲಿ ತ್ರಿವರ್ಣ ಧ್ವಜ ಹಾರಿಸ್ಬೇಕು ಅಂತ ಒಂದು ನೋಟಿಫಿಕೇಷನ್ ಕೊಡ್ತು, ತ್ರಿವರ್ಣ ಧ್ವಜ ಹಾರಿಸ್ಬೇಕು ಅಂತ. ಜೆ ಎನ್ ಯುನಲ್ಲಿ ಅದಕ್ಕೆ ವಿರೋಧ ಬಂತು, ನಾವು ಹಾರಿಸೋದಿಲ್ಲ. ತ್ರಿವರ್ಣ ಧ್ವಜ ಹಾರಿಸೋದ್ರಿಂದ ಯೂನಿವರ್ಸಿಟಿಯ ಸ್ವಾಯತ್ತತೆಗೆ ಧಕ್ಕೆ ಬರುತ್ತೆ ಅಂದ್ಬಿಟ್ರು ಅವರು. ಇಂಡಿಪೆಂಡೆಂಟ್ ನೇಚರ್ ಯೂನಿವರ್ಸಿಟಿ, ಅದರ ಸ್ವಾಯತ್ತತೆಗೆ ಧಕ್ಕೆ ಬರುತ್ತೆ, ಆದ್ದರಿಂದ ಹಾರಿಸೋದಿಲ್ಲ ಅಂದರು. ಆ ವಿಷಯದ ಬಗ್ಗೆ ಆವತ್ತು ರಿಪಬ್ಲಿಕ್ ಟಿ ವಿಲಿ ಒಂದು ಇಂಟರ್ವ್ಯೂ ಇತ್ತು. ಆ ಇಂಟರ್ವ್ಯೂನಲ್ಲಿ ಗಗನ್ದೀಪ್ ಬಕ್ಷಿ ಬಂದು ಕೂತ್ಕೊಂಡು, ಫಸ್ಟ್ ಆಫ್ ಆಲ್ ಯೂನಿವರ್ಸಿಟಿಗಳಲ್ಲಿ ತ್ರಿವರ್ಣ ಧ್ವಜ ಇನ್ನೂ ತನಕ ಹಾರ್ತಿರ್ಲಿಲ್ಲ ಅನ್ನೋದೇ ನನಗೆ ಆಶ್ಚರ್ಯ. ಹಾರಬೇಕು ಅಂತಂದರೆ ಅದನ್ನು ವಿರೋಧಿಸ್ತಾರೆ ಅಂತಂದರೆ ಅಂತ ಮಾತಾಡ್ತಾ ಮಾತಾಡ್ತಾ ಬಹಳ ಭಾವುಕರಾಗ್ಬಿಟ್ರು ಅವರು, ಬಹಳ ಭಾವುಕರಾಗ್ಬಿಟ್ರು ಅವ್ರು. ಹೇಳ್ತಾ ಅಳಕ್ಕೆ ಶುರು ಮಾಡ್ಬಿಡ್ತಾರೆ ಅವರು. ಹಮ್ ಕುಚಿ ಬುಡ್ಢೆ ಬಚ್ ಗಯೇ is ದೇಶ್ ಮೇ ಜೋ ತಿರಂಗಾಕೆ ಬಾರೆ ಮೇ ಬೋಲೆ ಬೋಲ್ತೆ ಅಂತಂದರು. ನಾವು ಒಂದು ಸ್ವಲ್ಪ ಜನ ಮುದುಕರು ಉಳ್ಕೊಂಬಿಟ್ಟಿದ್ದೀವಿ, ದೇಶಕ್ಕಾಗಿ ಸೈನ್ಯದಲ್ಲಿ ದುಡಿದು ರಿಟೈರ್ಡ್ ಆಗಿ ಬಂದಂಥ, ಎದೆ ಮೇಲೆ ಸುಮ್ಮನೆ ಒಂದಷ್ಟು ಮೆಡ್ಲ್ ಹಾಕ್ಕೊಂಡು ಓಡಾಡುವಂಥ ಒಂದಷ್ಟು ಜನ ಮುದುಕರು, ಕುಚ್ ಬಡ್ ಬುಡ್ಡೆ ಬಚ್ ಗಯೇ is ದೇಶ್ ಮೇ ಐಸೆ ಬಾತ್ ಕರ್ನೆ ವಾಲೆ ಅಂತ ಒಂದು ತ್ರಿವರ್ಣ ಧ್ವಜ ಹಾರಾಡಬೇಕು ಅಂತ ವಾದಿಸುವವರು ನಾವು ಒಂದಷ್ಟು ಜನ ಇಂಥವ್ರು ಉಳ್ಕೊಂಬಿಟ್ಟಿದ್ದೀವಿ ಅಂತ ಹೇಳ್ತಾ ಹೇಳ್ತಾ ಬಹಳ ಭಾವುಕರಾಗಿ ಕಣ್ಣಲ್ಲಿ ನೀರು ತಂದುಕೊಂಡ್ಬಿಟ್ರು ಅವರು. ಅದಾದಮೇಲೆ ಬೆಂಗಳೂರಿಗೆ ಬಂದಿದ್ದರು. ಆ ವಿಷಯದ ಬಗ್ಗೆ ಸಂದರ್ಶನ ಮಾಡಿದ್ದೆ ನಾನು. ಆವತ್ತು ಮಾತಾಡಿಸಿದ್ದೆ ಅವ್ರಿಗೆ. ನನಗೆ ಧ್ವಜ ಧ್ವಜ ಅಂದಿದ್ದಕ್ಕೆ ಕನೆಕ್ಟ್ ಆಯ್ತದು.
ಒಂದು ರಣರಂಗದಲ್ಲಿ, ಒಂದು ಕದನದಲ್ಲಿ ಒಂದು ರೆಜಿಮೆಂಟ್ ಇದೆ ಅಂತಂದರೆ ಆ ರೆಜಿಮೆಂಟಿಗೊಂದು ಧ್ವಜ ಇರುತ್ತೆ. ಆ ಧ್ವಜವನ್ನು ರಣರಂಗದಲ್ಲಿ ನೆಟ್ಟು ಯುದ್ಧದಲ್ಲಿ ತೊಡಗಿರುತ್ತೆ ಆ ರೆಜಿಮೆಂಟು. ಆ ಧ್ವಜ ಬೀಳಬಾರ್ದು ಯಾವ ಕಾರಣಕ್ಕೂ. ಯುದ್ಧದ ಪಾಡಿಗೆ ಯುದ್ಧ ನಡೀತಾ ಇದ್ದರೆ ಕೆಲವು ಸೈನಿಕರ ಆ ಧ್ವಜವನ್ನು ರಕ್ಷಣೆ ಮಾಡ್ತಿರ್ತಾರೆ. ದೂರದಿಂದ ಯಾರು ನೋಡಿದ್ರೂ ಕೂಡ ಯಾವ ರೆಜಿಮೆಂಟ್ ಯುದ್ಧ ಮಾಡ್ತಿದೆ ಅನ್ನೋದು ಗೊತ್ತಾಗಬೇಕು ಅಂತ, ಯಾವ ರೆಜಿಮೆಂಟ್ ಯುದ್ಧ ಮಾಡ್ತಿದೆ ಅನ್ನೋದು ಗೊತ್ತಾಗಬೇಕು. ಅಕಸ್ಮಾತ್ ಆ ಧ್ವಜವನ್ನು ಕಾಪಾಡ್ತಾ ಇರೋ ಒಬ್ಬ ಸೈನಿಕ ಸತ್ತರೆ ಆ ಧ್ವಜ ಬೀಳುವಷ್ಟರಲ್ಲಿ ಇನ್ನೊಬ್ಬ ಸೈನಿಕ ಬಂದದನ್ನ ಹಿಡ್ಕೊಳ್ತಾನೆ. ಕೆಲವು ಸಂದರ್ಭದಲ್ಲಿ ಯುದ್ಧ ಮುಗಿದ ನಂತರ ಧ್ವಜದ ಸುತ್ತಲೂ ಹೆಣಗಳ ರಾಶಿ ಬಿದ್ದಿರುತ್ತೆ, ಮಧ್ಯದಲ್ಲಿ ರೆಜಿಮೆಂಟ್ನ ಧ್ವಜ ಒಂದೇ ಹಾರಾಡ್ತಿರುತ್ತಂತೆ. ಗಗನ್ದೀಪ್ ಬಕ್ಷಿ ಹೇಳಿದ್ದನ್ನು, ತಮ್ಮ ರೆಜಿಮೆಂಟಿನ ಧ್ವಜಕ್ಕಾಗಿ ಇಷ್ಟೆಲ್ಲ ಮಾಡಬಲ್ಲಂಥ ಸೈನಿಕ ಭಾರತದ ತ್ರಿವರ್ಣ ಧ್ವಜಕ್ಕಾಗಿ ಇನ್ನೇನನ್ನು ಮಾಡಬಲ್ಲನೋ ಯೋಚನೆ ಮಾಡಿ ಅಂತ. ಅದು ಧ್ವಜ ಅಂದರೆ ಅಂಥ ಧ್ವಜವನ್ನು ಯೂನಿವರ್ಸಿಟಿಗಳಲ್ಲಿ ಹಾರಿಸಿ ಅಂದರೆ ಸ್ವಾಯತ್ತತೆಗೆ ಧಕ್ಕೆ ಅಂದ್ಬಿಟ್ರಾ ನೀವು ಅಂತ. ಸ್ವಾಯತ್ತತೆಗೆ ಧಕ್ಕೆ ಅಂದ್ಬಿಟ್ರಾ? ಸ್ವಾಯತ್ತತೆಗೆ ಧಕ್ಕೆ ಅಂದಿದ್ದು ಅದೇ ಯೂನಿವರ್ಸಿಟಿಯಲ್ಲಿ ಅಫ್ಜಲ್ ಹಮ್ ಶರ್ಮಿಂದಾ ಹೈ ತೇರೆ ಕಾತಿಲ್ ಜಿಂದಾ ಹೈ ಈ ಘೋಷಣೆಗಳನ್ನು ಕೇಳಿದ್ದು ಎಲ್ಲ ಸೇರಿಸ್ಕೊಂಡವರು ಒಂದು ಘಟನೆಯನ್ನು ನೆನಪಿಸ್ತಾ ಇದ್ರು. ಕಾಶ್ಮೀರದಲ್ಲಿ ಭಯೋತ್ಪಾದನೆ ವಿರುದ್ಧ ಆಪರೇಷನ್ ವೇಳೆಗೆ ನಡೆದಿದ್ದಂಥ ಘಟನೆ ಅದು. ತೀರಾ ಕ್ಲೋಸ್ ಕಾಂಬ್ಯಾಟ್ ನಡೀತಾ ಇತ್ತು ಭಯೋತ್ಪಾದಕನ ಜೊತೆಗೆ. ಇವರದೇ ಯೂನಿಟ್ಟಿನ ಒಬ್ಬ ಸೈನಿಕ ಭಯೋತ್ಪಾದಕ ಹಾರಿಸಿದ್ದ ಗುಂಡು ಆತನ ಹೊಟ್ಟೆಯನ್ನು ಅದು ಹೆಂಗೆ ಸೀಳಿಕೊಂಡು ಹೋಯಿತು ಅಂದರೆ ಆತನ ಕರಳು ಪೂರ್ತಿ ಮುಂದೆ ಬಿದ್ದು ಬಿಡುತ್ತಂತೆ. ಕರಳು ಪೂರ್ತಿ. ಹತ್ತು ಹನ್ನೆರಡು ಮೀಟರ್ ದೂರದಿಂದ ಉಳಿದ ಸೈನಿಕರು ನೋಡ್ತಾ ಇದ್ದಾರೆ, ಮಧ್ಯದಲ್ಲಿ ಗುಂಡು ಅದೆಂಗೆ ಬೀಳ್ತಾ ಇದೆ ಅಂದ್ರೆ ಹೋಗೋಕ್ಕಾಗ್ತಾ ಇಲ್ಲ ಅವನ ಹತ್ರ. ಇಪ್ಪತ್ತೊಂದು ಅಡಿಯ ಸಣ್ಣ ಕರಳು, ಆರು ಅಡಿಯ ದೊಡ್ಡ ಕರಳು, ಹೊಟ್ಟೆ ಸವಳ ಸೀಳಿಕೊಂಡು ಹೋದಂಥ ಗುಂಡಿನ ಹೊಡೆತಕ್ಕೆ ಮುಂದೆ ಬಿದ್ದಿದೆ. ಈ ಸೈನಿಕ ಕುತ್ಕೊಂಡಂದು ಎಳ್ಕೊಂಡಂತೆ ತನ್ನ ಹತ್ರ ಕರುಳನ್ನು ತಾನು ಎಳ್ಕೊಂಡಂತೆ. ಗಗನ್ದೀಪ್ ಬಕ್ಷಿ ಹೇಳ್ತಾರೆ, ಗುಂಡು ಬಿದ್ದ ಆರಂಭದಲ್ಲಿ ನೋವಿನ ನೋವು ಗೊತ್ತಾಗೋದಿಲ್ಲ ಅಂತ. ನೋವು ಗೊತ್ತಾಗೋದಿಲ್ಲ, ಗಾಯ ಆಗಿರುತ್ತಷ್ಟೇ. ಇವರು ನೋಡಿ ನೋಡ್ತಾ ಇರುವಂತೆ ತನ್ನ ಕರಳನ್ನು ತಾನೇ ಎಳ್ಕೊಂಡಂಥವನು. ಅದಕ್ಕೆ ಮಣ್ಣು, ಎಲೆ, ಗಿಡದ ಎಲೆ ಹತ್ತಿತ್ತಲ್ಲ ಅದನ್ನ ತಾನೇ ಸರಿಸ್ಕೊಂಡಂತೆ, ಜಾಡಿಸ್ಕೊಂಡ. ತನ್ನ ಕರಳನ್ನು ತಾನು ಹೊಟ್ಟೆಯೊಳಗೆ ತುಂಬ್ಕೊಳ್ತಿದ್ನಂತೆ. ಅಷ್ಟರಲ್ಲಿ ಉಳಿದಿದ್ದೆಲ್ಲ ಸೈನಿಕರು ಬರ್ತಾರೆ, ಒಂದು ಪಟ್ಟಿ ಕಟ್ತಾರೆ, ಸ್ಟ್ರೆಚರ್ಗೆ ಹಾಕ್ಕೊಂಡು ಕುಡಿಸಬೇಡಿ ಅಂತ. ಆತ ಡಾಕ್ಟರ್ ಬೇಡ ಅಂತಿದ್ದಾರೆ, ಇವನು ನೀರು ನೀರು ಅಂತಿದ್ದಾನೆ. ಒಬ್ಬ ಸೈನಿಕನನ್ನು ಕರೆದು, ನಿನ್ನ ವಾಟರ್ ಬಾಟಲ್ನಿಂದ ಆತನ ತುಟಿ ಒದ್ದೆ ಮಾಡು ಮಾರಾಯ, ಅಷ್ಟರ ಮಟ್ಟಿಗೆ ಸಮಾಧಾನ ಆಗಲಿ ಆತನಿಗೆ ಟ್ರೀಟ್ಮೆಂಟ್ ಶುರು ಆಗೋದಕ್ಕಿಂತ ಮುಂಚೆ ಅಂದ್ರಂತೆ, ತುಟಿ ಒದ್ದೆ ಮಾಡು ಅಂತ. ಸರಿ ಅಂತ ಇನ್ನೊಬ್ಬ ಸೈನಿಕ ತನ್ನ ವಾಟರ್ ಬಾಟಲನ್ನು ತಗೊಂಡು ಎರಡೂ ಕೈಯಲ್ಲಿ ಅದನ್ನು ಕಿತ್ಕೊಂಡು ನೀರು ಕುಡ್ದ.
ನೀರು ಕುಡಿದು ಕೆಳಗೆ ವಾಟರ್ ಬಾಟಲನ್ನು ಚೆಲ್ಲಿ ಒಂದು ಕೃತಜ್ಞತೆಯ ದೃಷ್ಟಿಯನ್ನು ಗಗನ್ದೀಪ್ ಬಕ್ಷಿ ಅವರ ಕಡೆ ನೋಡಿ ಹಾಗೆ ಗೋಣು ಚೆಲ್ತಾನೆ, ಪ್ರಾಣ ಹೊರಟೋಗ್ಬಿಡುತ್ತೆ. ಆವತ್ತು ಆ ನಿವೃತ್ತ ಯೋಧ ಗಗನ್ದೀಪ್ ಬಕ್ಷಿ ನನಗೆ ಹೇಳಿದ್ರು, ಇಂಥ ಒಂದು ಸಾವನ್ನು ನೋಡಿದ್ರೂ ನಿಮ್ಮ ಬಾಯಲ್ಲಿ ಭಾರತ್ ತೆರೆ ಟುಕಡೆ ಹೊಂಗೆ ಅನ್ನೋ ಘೋಷಣೆ ಬರೋದಿಲ್ಲ. ಇಂಥ ಒಂದು ಸಾವಿನ ಕಥೆ ಕೇಳಿದ್ರು ನಿಮ್ಮ ಬಾಯಲ್ಲಿ ಭಾರತ್ ತೆರೆ ಟುಕಡೆ ಹೊಂಗೆ ಅನ್ನುವ ಘೋಷಣೆ ಬರೋದಿಲ್ಲ. ಅಫ್ಜಲ್ ಹಮ್ ಶರ್ಮಿಂದಾ ಹೈ ತೇರೆ ಕಾತಿಲ್ ಜಿಂದಾ ಹೈ. ಒಬ್ಬ ಸೈನಿಕ ಆತನ ಸಾವನ್ನು, ಆತನ ಆತ ಹುತಾತ್ಮನಾಗುವುದನ್ನು ನೋಡಿದ್ರೂ ಆ ರೀತಿಯ ಘೋಷಣೆಗಳ ನಿಮ್ಮಲ್ಲಿ ಬರೋದಿಲ್ಲ. ತ್ರಿವರ್ಣ ಧ್ವಜ ಹಾರಿಸಿದ್ರೆ ವಿಶ್ವವಿದ್ಯಾನಿಲಯದ ಸ್ವಾಯತ್ತತೆಗೆ ಧಕ್ಕೆ ಬರುತ್ತೆ. ಈ ದೇಶದ ಸ್ವಾಯತ್ತತೆಯನ್ನು, ಸಾರ್ವಭೌಮತೆಯನ್ನು ಕಾಪಾಡೋದಕ್ಕೆ ಎಂಥೆಂಥ ಸನ್ನಿವೇಶಗಳಲ್ಲಿ ಸೈನಿಕರು ಪ್ರಾಣ ಕೊಡ್ತಾರೆ ಅನ್ನೋದನ್ನು ತಿಳ್ಕೊಂಡ್ರೆ ಇಂಥ ಬಾಲಿಶವಾದ ವಾದಗಳು ನಿಮ್ಮಲ್ಲಿ ಬರೋದಿಲ್ಲ. ಆ ಕಾರಣಕ್ಕಾಗಿ ಬಲಿದಾನದ ಕಥೆಗಳನ್ನು ತಿಳ್ಕೋಬೇಕು. ಆ ಕಾರಣಕ್ಕಾಗಿ ಒಂದು ಇದು ಕೂಡ ಶುದ್ಧ ಸುಳ್ಳೇ. kargil ಯುದ್ಧದ ನಂತರ ಭಾರತದಲ್ಲಿ ಯಾವ ಯುದ್ಧನೂ ಆಗಿಲ್ಲ. ಮತ್ತೇನಾಗ್ತಾ ಇದೆ ಪ್ರತಿ ದಿವಸ? ಪ್ರತಿ ದಿವಸ ಆಗ್ತಾ ಇರೋದೇನು? ಯುದ್ಧವಲ್ಲದ ಯುದ್ಧದಲ್ಲಿ ಭಾರತ ತೊಡಗಿಲ್ವಾ? ಪಂಜಾಬ್ನ ಭಯೋತ್ಪಾದನೆಗೆ ಇಪ್ಪತ್ತೊಂದು ಸಾವಿರ ಜನ ಬಲಿಯಾದರು. ಸೈನಿಕರು, ಅರೆ ಸೇನಾ ಪಡೆಯವರು, ಪೊಲೀಸರು, ಜನಸಾಮಾನ್ಯರು ಸೇರಿ ಇಪ್ಪತ್ತೊಂದು ಸಾವಿರ ಜನ ಪಂಜಾಬ್ನಲ್ಲಿ ಬಲಿಯಾದರು. ಕಾಶ್ಮೀರದಲ್ಲಿ ನಲವತ್ತೈದು ಸಾವಿರ ಜನ ಬಲಿಯಾಗಿದ್ದಾರೆ. ನಲವತ್ತೈದು ಸಾವಿರ ಜನ, military, ಪ್ಯಾರಾಮಿಲಿಟ್ರಿ, ಪೊಲೀಸ್, ಜನಸಾಮಾನ್ಯರು ಎಲ್ಲ ಸೇರಿ. ಕಾಶ್ಮೀರ ಮತ್ತು ಪಂಜಾಬ್ ರಾಜ್ಯಗಳ ಭಯೋತ್ಪಾದನೆ, ಅದನ್ನು ಹೊರತುಪಡಿಸಿ ಭಾರತದಾದ್ಯಂತ ನಡೆದ ಭಯೋತ್ಪಾದಕ ಕೃತ್ಯಗಳಲ್ಲಿ ಹದಿನೈದು ಸಾವಿರ ಜನ ಬಲಿಯಾಗಿದ್ದಾರೆ. ಬರೀ ಮೂವತ್ತು ಮೂವತ್ತೈದು ವರ್ಷದ ಲೆಕ್ಕಾಚಾರ ಹೇಳ್ತಾ ಇದ್ದೀನಿ ನಾನು ನಿಮ್ಮ ಮುಂದೆ, ಮೂವತ್ತು ಮೂವತ್ತೈದು ವರ್ಷದ ಲೆಕ್ಕಾಚಾರ. ಇಷ್ಟೂ ವರ್ಷಗಳಿಂದ ಭಾರತ ಒಂದಲ್ಲ ಒಂದು ರೀತಿಯಲ್ಲಿ ಯುದ್ಧದ ಮಧ್ಯದಲ್ಲೇ ಇದೆ. ಯಾರೂ ಇದನ್ನು ಯುದ್ಧ ಅಂತ ಘೋಷಣೆ ಮಾಡಿಲ್ಲ ಅಷ್ಟೇ. ಯುದ್ಧ ಮುಗಿದ ನಂತರ ಯುದ್ಧದಂಥ ಸನ್ನಿವೇಶವನ್ನು ಅನುಭವಿಸಿತ್ತು ಭಾರತ ಅಂತ ಕಾರ್ಗಿಲ್ನ ಸಂದರ್ಭದಲ್ಲಿ ಹೇಳಲಾಯಿತು. ಅದರ್ವೈಸ್ ಮೂವತ್ತು ಮೂವತ್ತೈದು ವರ್ಷಗಳಿಂದ ಭಾರತ ನಿರಂತರವಾಗಿ ಯುದ್ಧದಲ್ಲಿದೆ. ಈ ಬಲಿದಾನಗಳು ನಿರಂತರವಾಗಿ ನಡೀತಾ ಇದ್ದಾವೆ. ಸೈನಿಕರು ಬಲಿಯಾಗ್ತಾರೋ, ಅರೆಸೇನಾ ಪಡೆಯವರು ಬಲಿಯಾಗ್ತಾರೋ, ಪೊಲೀಸ್ force ನವರು ಬಲಿಯಾಗ್ತಾರೋ, ಜನಸಾಮಾನ್ಯರು ಬಲಿಯಾಗ್ತಾರೋ.
ಪಹಲ್ಗಾಮ್ ಅಟ್ಯಾಕ್ ಇನ್ನೇನು? ಯುದ್ಧವಲ್ಲದ ಯುದ್ಧವಲ್ಲವಾ? ಪುಲ್ವಾಮಾ ಅಟ್ಯಾಕ್ ಇನ್ನೇನು? ಬಾಲಾಕೋಟ್ ಅಟ್ಯಾಕ್ ಇನ್ನೇನು? ಉರಿ ಅಟ್ಯಾಕ್ ಇನ್ನೇನು? ಯುದ್ಧ ಅಲ್ವಾ ಅವೆಲ್ಲ? ಭಯೋತ್ಪಾದಕ ದಾಳಿಗಳು, ಭಯೋತ್ಪಾದಕ ದಾಳಿಗಳು ಅಂತ ಕರೆಯಲಾಗತ್ತೆ. ಈ ದಾಳಿಗಳನ್ನು ಎದುರಿಸುವ ಭಾರತದ ಅಪ್ರೋಚ್ನಲ್ಲೊಂದು ಅಮೂಲಾಗ್ರ ಬದಲಾವಣೆ ಇದೆಯಲ್ಲ, ಒಬ್ಬ ಪತ್ರಕರ್ತನಾಗಿ ಅದನ್ನು ರೆಕಗ್ನೈಸ್ ಮಾಡದೆ ಹೋದರೆ, ಅದನ್ನು ಮೆಚ್ಚಿಕೊಳ್ಳದೆ ಹೋದರೆ ನನ್ನದು ವೃತ್ತಿದ್ರೋಹ ಅಂತ ಅನ್ಸುತ್ತೆ ನನಗೆ. ತನ್ನ ಮೇಲಿನ ಬರುವ ಅಪಾಯವನ್ನು ಹ್ಯಾಂಡಲ್ ಮಾಡುವ ರೀತಿಯಲ್ಲಿ ಭಾರತದ ಅಪ್ರೋಚ್ ಬದಲಾಗಿದ್ದನ್ನು ಭಾರತೀಯರಾಗಿರುವವರು ಗಮನಿಸ್ತಾರೆ ಅಂತ ಅಂದ್ಕೊಳ್ತೀನಿ. ಸಾವಿರದ ಒಂಬೈನೂರ ಅರವತ್ತೆರಡರ ಭಾರತ ಚೀನಾ ಯುದ್ಧ ಒಂದ್ಸಲ ದಯವಿಟ್ಟು ಓದಬೇಕು ನೀವು. ಹಿಮಾಲಯನ್ ಬ್ಲಂಡರ್ ಇಂಗ್ಲೀಷ್ನಲ್ಲೂ ಇದೆ, ಕನ್ನಡದಲ್ಲಿ ರವಿ ಬೆಳಗೆರೆ ಅವರು ಟ್ರಾನ್ಸ್ಲೇಟ್ ಮಾಡಿದ್ದಾರೆ. ಬ್ರಿಗೇಡಿಯರ್ ಜಾನ್ ಪಿ ದಳವಿ ಬರೆದಿರುವಂಥದ್ದು. ಚೀನಾದ ಗಡಿಯಲ್ಲಿ ಭಾರತೀಯ ಸೈನಿಕರನ್ನ ಅದು ಯಾವ ಹಂತಕ್ಕೆ ಹೋಗಿ ನಿಲ್ಲಿಸ್ಬಿಟ್ಟಿದ್ರು ಅಂದರೆ, ಈ ಪ್ರಪಂಚದಲ್ಲಿ ಎರಡು ಯುದ್ಧಗಳಲ್ಲಿ ಮಾತ್ರ ಅಂಥ ಸನ್ನಿವೇಶ ಬಂದಿರದಂತೆ. ಯುದ್ಧದ ವಾತಾವರಣ ಇದೆ, ಎರಡು ರಾಷ್ಟ್ರಗಳ ಸೈನಿಕರು ಎದರ ಬದರ ನಿಂತ್ಕೊಂಡಾಗ ಒಂದು ರಾತ್ರಿ ಒಂದು ಸೈನಿಕರು ಒಂದು ಕಡೆಯ ಸೈನಿಕರು ಬೆಂಕಿ ಹಾಕಿ ಚಳಿ ಕಾಯಿಸ್ಕೊಳ್ಳೋದು. ಎರಡೇ ಯುದ್ಧಗಳಲ್ಲಿ ಇಡೀ ಪ್ರಪಂಚದ ಯುದ್ಧ ಇತಿಹಾಸದಲ್ಲಿ ಹಂಗೆ ನಡೆದಿದೆಯಂತೆ. ಅದರಲ್ಲೊಂದು ಭಾರತ ಚೀನಾ ಯುದ್ಧ. ಭಾರತೀಯ ಸೈನಿಕರ ಎದುರು ಗಡಿ ಆ ಕಡೆ ಚೀನಾದ ಸೈನಿಕರು ಬೆಂಕಿ ಹಾಕಿ ಚಳಿ ಕಾಯಿಸ್ಕೊಂಡು ಕೂತಿದ್ರು. ನಾವಿಲ್ಲೇ ಇದ್ದೀವಿ, ಇಷ್ಟು ಜನ ಇದ್ದೀವಿ, ಏನು ಮಾಡ್ಕೊತಿರೋ ಮಾಡ್ಕೊಳ್ಳಿ ಅಂತ ಸಂದೇಶ ಅದು, ಮೊರಾಲ್ ಡೌನ್ ಮಾಡೋದಕ್ಕೆ. ಬ್ರಿಗೇಡಿಯರ್ ಜಾನ್ ಪಿ ದಳವಿ ತಮ್ಮ ಹೆಡ್ ಕ್ವಾರ್ಟರ್ಸಿಗೆ ಪತ್ರ ಬರೀತಾರೆ, ನಾನು ಈ ಪೋಸ್ಟ್ನಲ್ಲಿ ಕೂತ್ಕೊಂಡಿದ್ದೀನಿ, ಇಲ್ಲಿ ನನಗೆ ಹಸಿವಾದರೆ ತಿನ್ನುವುದಕ್ಕೆ, ಚಳಿಯಾದರೆ ಹೊದ್ದುಕೊಳ್ಳುವುದಕ್ಕೆ, ಅಕಸ್ಮಾತ್ ಚೀನಾದ ಶತ್ರು ದಾಳಿ ಮಾಡಿದರೆ ಪ್ರತಿದಾಳಿ ಮಾಡುವುದಕ್ಕೆ ಗೋಧಿ ಹಿಟ್ಟು ಬಿಟ್ಟರೆ ಇನ್ನೇನೂ ಇಲ್ಲ ಅಂತ ಪತ್ರ ಬರೀತಾರೆ ಅವ್ರ ಹೆಡ್ ಕ್ವಾರ್ಟರ್ಸಿಗೆ. I am not exaggerating, ಆ ಪತ್ರ ಇದೆ ಇನ್ನೂ ತನಕ. ಹಾಕ್ಕೊಳ್ಳೋದಕ್ಕೆ ಸರಿಯಾದ ಬೂಟು ಕೂಡ ಇಲ್ಲದೆ ಗೌರವಯುತವಾಗಿ ಯುದ್ಧ ಮಾಡಿ ಹುತಾತ್ಮರಾಗೋದಕ್ಕೆ ಸಾಕಷ್ಟು ಅಮ್ಯುನೇಷನ್ ಇಲ್ಲದೆ ಕಳಿಸಲಾಗಿತ್ತು ಸೈನಿಕರನ್ನು. ಆ ಕಾಲದಿಂದ ಪ್ರಪಂಚದ ಅತ್ಯಂತ ಬಲಿಷ್ಠ ಸೈನ್ಯ ಸೈನ್ಯಗಳ ಪೈಕಿ ಒಂದು ಅನ್ನಿಸಿಕೊಳ್ಳುವ ತನಕ ಭಾರತ ಬಂದು ತಲುಪಿದೆಯಲ್ಲ, ಅದು ಅದನ್ನು ರೆಕಗ್ನೈಸ್ ಮಾಡದೆ ಹೋದರೆ ನಾನು ವೃತ್ತಿದ್ರೋಹ ಮಾಡ್ದಂಗಾಗತ್ತೆ ಅನ್ನುವ ಎಚ್ಚರಿಕೆಯೊಂದಿಗೆ ಹೇಳ್ತಾ ಇದ್ದೇನೆ ನಿಮಗೆ. ಭಯೋತ್ಪಾದಕ ದಾಳಿಗಳು ಶುರುವಾದವು ಭಾರತದ ಮೇಲೆ.
ಭಾರತ ಅನ್ನುವ ಬಲಿಷ್ಠ ಆನೆಗೆ ಸಾವಿರ ಗಾಯಗಳನ್ನು ಮಾಡಿ ಕೊಲ್ಲಬೇಕು ಅಂತ, ಕತ್ತರಿಸಿ ಕತ್ತರಿಸಿ ಬ್ಲೀಡ್ ಆಗಿ ಆಗಿ ಸಾಯಬೇಕು, ಒಂದೇ ಸಲ ಹೊಡೆಯೋಕ್ಕಾಗಲ್ಲ ಇದನ್ನು ಅಂತ. ಪಾಕಿಸ್ತಾನದ ಸ್ಟ್ರಾಟಜಿ ಚೇಂಜ್ ಆಯಿತು. ಎಲ್ಲಿ ಸಾಧ್ಯವೋ ಅಲ್ಲಿ ಭಯೋತ್ಪಾದಕ ಕೃತ್ಯಗಳನ್ನು ಮಾಡು. ಆ ಭಯೋತ್ಪಾದಕ ಕೃತ್ಯಗಳಿಗೆ ಭಾರತದ ರಿಪ್ಲೈ ಏನಿರಬೇಕು, ಹೆಂಗಿರಬೇಕು? ಇಂದಿರಾ ಗಾಂಧಿ ಕಾಲದಲ್ಲಿ ಶುರುವಾಯ್ತಿದು. ಪಂಜಾಬ್ನಲ್ಲಿ ಭಯೋತ್ಪಾದನೆ ಕೃತ್ಯಗಳು ಪೀಕಿಗೆ ಹೋದ್ವು. ಇಂದಿರಾ ಗಾಂಧಿ ಏನೇನು ಕಾರ್ಯಾಚರಣೆ ಮಾಡಬೇಕು ಮಾಡಿದ್ರು. ಅದಾದ ನಂತರ ಕಾಶ್ಮೀರದಲ್ಲಿ ಶುರುವಾಯಿತು. ಒಂದು ಹಂತದಲ್ಲಿ ಇಡೀ ದೇಶ ಒಂದು ತೀರ್ಮಾನ ಮಾಡುತ್ತೆ. ಆ ತೀರ್ಮಾನಕ್ಕೊಂದು ಹೆಸರು ಇಡ್ತಾರೆ. ಇನ್ನು ಹೇಳೋದಕ್ಕೆ ಒಂಥರ ಅನ್ನಿಸುತ್ತೆ ನನಗೆ, ಸ್ಟ್ರಾಟಜಿಕಲ್ ರೀಸ್ಟ್ರೇಂಟ್ ಅಂತ ಹೆಸರಿಟ್ರಂತ ಅದಕ್ಕೆ. ಪಾಕಿಸ್ತಾನದ ಭಯೋತ್ಪಾದನೆಗೆ ಭಾರತದ ರಿಯಾಕ್ಷನ್ ಏನು ಅಂದರೆ ಸ್ಟ್ರಾಟಜಿಕಲ್ ರೀಸ್ಟ್ರೇಂಟ್. ಏನು ಸ್ಟ್ರಾಟಜಿಕಲ್ ರೀಸ್ಟ್ರೇಂಟ್ ಅಂದರೆ, ಅವ್ರು ಹೊಡಿತಾರೆ, ನೀವು ಸುಮ್ಮನಿರಿ, ಏನು ರಿಯಾಕ್ಟ್ ಮಾಡಬೇಡಿ ಅಂತ. ಅವ್ರು ಹೊಡಿತಾರೆ, ನೀವು ಸುಮ್ಮನಿರಿ, ಏನು ರಿಯಾಕ್ಟ್ ಮಾಡಬೇಡಿ. ಹೊಡಿತಾರೆ ಸುಮ್ಮನಿರಿ ಅಂದರೆ ಬೆಂಗಳೂರಿನಲ್ಲಿ ಬರ್ತಾರೆ, ಬಾಂಬ್ ಇಡ್ತಾರೆ, ಮುಂಬೈನಲ್ಲಿ ಟ್ರೈನಲ್ಲಿ ಬಾಂಬ್ ಇಟ್ಟು ಹೋಗ್ತಾರೆ, ಅಕ್ಷರಧಾಮ ಮಂದಿರದ ಮೇಲೆ ದಾಳಿ ಮಾಡ್ತಾರೆ, ಭಾರತದ ಸೈನಿಕ ನೆಲೆಗಳ ಮೇಲೆ ದಾಳಿ ಮಾಡ್ತಾರೆ. ಅವರು ದಾಳಿ ಮಾಡಿದಾಗಲೆಲ್ಲ ಭಾರತ ಏನೂ ರಿಯಾಕ್ಟ್ ಮಾಡಬಾರ್ದು, ಅದಕ್ಕೆ ಸಂಬಂಧಿಸಿದ ದಾಖಲೆಗಳನ್ನು ಪ್ರಪಂಚದ ಬಲಿಷ್ಠ ದೇಶಗಳಿಗೆ ಕೈಗೆ ಕೊಟ್ಟು ಪಾಕಿಸ್ತಾನದ ಮೇಲೆ ಕಂಪ್ಲೇಂಟ್ ಮಾಡಬೇಕು. ನೋಡಿ ಇವ್ರು ಹಿಂಗೆ ಮಾಡಿದ್ರು, ನೋಡಿ ಇವ್ರು ಹಿಂಗೆ ಮಾಡಿದ್ರು ಅಂತ ಕಂಪ್ಲೇಂಟ್ ಮಾಡ್ತಾ ಹೋಗ್ಬೇಕು. ಸ್ಟ್ರಾಟಜಿಕಲ್ ರೀಸ್ಟ್ರೇಂಟ್. ಅಲ್ಲಿಂದ ಭಾರತದ ಮೇಲೆ ನಡೆಯುವ ಪ್ರತಿ ಭಯೋತ್ಪಾದಕ ದಾಳಿಯನ್ನು ನಾವು ಯುದ್ಧ ಘೋಷಣೆಯಾದಂತೆ ಅಂತ ತೀರ್ಮಾನಿಸಿದ್ವಿ ಆಪರೇಷನ್ ಸಿಂಧೂರದ ಟೈಮ್ನಲ್ಲಿ. ಅಲ್ಲಿ ತನಕ ಭಾರತ ಬಂದು ನಿಂತಿದೆ. ರಕ್ಷಣೆಯ ವಿಷಯದಲ್ಲಿ ನಾನು ಆರಂಭದಲ್ಲೇ ಹೇಳಿದೆ ಅಣ್ಣಾಮಲೈಯವರ ಮಾತನ್ನು, ಏನಿದ್ರೆ ಏನಂತೆ ರಕ್ಷಣೆ ಅನ್ನೋದೇ ಇಲ್ಲದೆ ಹೋದರೆ, ಏನಿದ್ರೆ ಏನಂತೆ ರಕ್ಷಣೆ ಅನ್ನುವುದೇ ಇಲ್ಲದೆ ಹೋದರೆ, ಭಾರತದಲ್ಲಿ ನಡೆಯುವ ಪ್ರತಿ ಭಯೋತ್ಪಾದಕ ದಾಳಿಯು ಯುದ್ಧ ಘೋಷಣೆ ಮಾಡ್ದಂಗೆ ಭಾರತ ರಿಯಾಕ್ಟ್ ಮಾಡುತ್ತೆ. ಆಪರೇಷನ್ ಸಿಂಧೂರದಲ್ಲಿ ಮಾಡುತ್ತು, ಭವಿಷ್ಯದಲ್ಲೂ ಕೂಡ ಅದನ್ನೇ ಮಾಡುತ್ತೆ ಅನ್ನುವ ಸ್ಪಷ್ಟ ಸಂದೇಶವನ್ನು ಕೇವಲ ಪಾಕಿಸ್ತಾನಕ್ಕಲ್ಲ ಪ್ರಪಂಚಕ್ಕೆ ಕೊಟ್ಟಿದೆ. ಇಂಥ ಕಾಲಘಟ್ಟದಲ್ಲಿ ಬದುಕ್ತಾ ಇರುವ ನಾವು ಭಾಗ್ಯವಂತರು, ಭಾಗ್ಯವಂತರು ನಾವು. ಅಂತಿಮವಾಗಿ ಒಂದೇ ಮಾತು, ನನಗೆ ಯಾವಾಗಲೂ ಆಶ್ಚರ್ಯ ಆಗುವಂಥದ್ದು, ಒಬ್ಬ ಮನುಷ್ಯ ಬದುಕೋದಕ್ಕೆ ಏನು ಬೇಕು? ಅತ್ಯವಶ್ಯಕ ವಸ್ತುಗಳು. ಮೊದಲಿಗೆ ಆಹಾರ, ಅನ್ನ, ಆಹಾರ, ನೀರು, ಬದುಕೋದಕ್ಕೆ ಬೇಕಾದಂಥದ್ದು. ಎರಡನೆಯದ್ದೇನು? ರಕ್ಷಣೆ. ಪ್ರಾಣಕ್ಕೊಂದು ರಕ್ಷಣೆ ಬೇಕು. ಅನ್ನ, ಆಹಾರ, ನೀರು, ರಕ್ಷಣೆ ಸಿಕ್ಕ ನಂತರ ಚೆನ್ನಾಗಿ ಬದುಕೋದಕ್ಕೆ, ತಿಳುವಳಿಕೆಯಿಂದ ಬದುಕೋದಕ್ಕೆ ಶಿಕ್ಷಣ ಬೇಕು.
ಇವೆಲ್ಲವೂ ಆದ ನಂತರ ಶಿಕ್ಷಣ, ಅನ್ನ, ರಕ್ಷಣೆ ಎಲ್ಲವೂ ಆದ ನಂತರ ಮನಸ್ಸಿಗೊಂಚೂರು ಉಲ್ಲಾಸ ಬೇಕು, ಮನರಂಜನೆ ಅನ್ನೋದು ಬೇಕು. ಮನರಂಜನೆ ಮನುಷ್ಯನ ಕಟ್ಟ ಕಡೆಯ ಅವಶ್ಯಕತೆ, ಕಟ್ಟ ಕಡೆಯ ಅವಶ್ಯಕತೆ. ಬಟ್ ನಾವು ಹೆಗಲ ಮೇಲೆ ಹೊತ್ಕೊಂಡು ಮೆರೆಯೋದು ಯಾರನ್ನ ಅಂದರೆ ಮನರಂಜನೆ ಕೊಡುವವರನ್ನು. ಸಮಾಜ ಒಂದು ಸ್ವಲ್ಪ ಯೋಚನೆ ಮಾಡಬೇಕಾಗಿದೆ ಇದರ ಕಡೆ ಅನ್ನೋದಕ್ಕೆ ಹೇಳ್ತಾ ಇದ್ದೀನಿ. ಅನ್ನ ಬೆಳೆದು ಕೊಡುವವನಿಗಿಲ್ಲದೆ ಇರೋ ಗೌರವ, ರಕ್ಷಣೆ ಕೊಡುವವನಿಗಿಲ್ಲದೆ ಇರುವ ಗೌರವ, ಶಿಕ್ಷಣ ಕೊಡುವವನಿಗಿಲ್ಲದೆ ಇರೋ ಗೌರವ ಮನರಂಜನೆ ಕೊಡುವವನಿಗೆ ಕೊಡಬೇಕಾಗಿಲ್ಲ ಈ ಸಮಾಜ. Let us set our priorities right. ನಮ್ಮ ಆದ್ಯತೆಗಳನ್ನು ಸರಿಯಾಗಿ ಇನ್ನೊಮ್ಮೆ ಹೊಂದಿಸ್ಕೊಳ್ಳೋಣ. ಆ ರೋಗ ಈ ಕಡೆ ಕಡಿಮೆ ಇದೆ, ನೀವು ಪ್ರಬುದ್ಧರಿದ್ದೀರಿ, ಈ ಕಡೆ ಕಡಿಮೆ ಇದು. ಕೆಲವು ಕಡೆಗಳಲ್ಲಿ ನೋಡಿದ್ದೀನಿ ನಾನು. ಮನುಷ್ಯನ ಆದ್ಯತೆಗಳ ಆದ್ಯತೆಗಳು ಇನ್ನೊಂದು ಸಲ ಸೆಟ್ ಆಗಬೇಕಾಗಿದೆ, ಪ್ರಯಾರಿಟಿಗಳ ಸೆಟ್ ಆಗಬೇಕಾಗಿದೆ. ನಮಗೇನು ಬೇಕು ಅದನ್ನು ಯಾರ್ಯಾರು ಕೊಡ್ತಾ ಇದ್ದಾರೆ, ಅತ್ಯವಶ್ಯಕವಾದದ್ದೇನು ಯಾರ್ಯಾರು ಕೊಡ್ತಾ ಇದ್ದಾರೆ ಗಮನಿಸಿ ಮುನ್ನಡೆಯೋಣ ಅನ್ನುವ ಕಳಕಳಿಯ ಮನವಿ ಮಾಡಿಕೊಳ್ತಾ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೀನಿ. ಧನ್ಯವಾದ.